ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಸರ್ಕಾರಿ ನೌಕರರು ಇನ್ನು ಮುಂದೆ ಖಾದಿ ಬಟ್ಟೆ ಧರಿಸೋದು ಕಡ್ಡಾಯ. ಈ ತರದ ಒಂದು ರೂಲ್ಸ್ ಅನ್ನ ಈಗ ಸರ್ಕಾರ ಪಾಸ್ ಮಾಡಿದೆ. ಅದು ದಿನ ಅಲ್ಲ, ಪ್ರತಿ ತಿಂಗಳ ಮೊದಲ ಶನಿವಾರ ಖಾದಿ ಬಟ್ಟೆಯನ್ನ ಧರಿಸ್ಕೊಂಡೇ ಆಫೀಸಿಗೆ ಬರಬೇಕು ಅನ್ನುವಂಥದ್ದನ್ನ ಈಗ ರೂಲ್ ಮಾಡಿದ್ದಾರೆ. ಸರ್ಕಾರದ CS chief secretariat ಆಗಿರುವಂತಹ ಶಾಲಿನಿ ರಜನೀಶ್ ಅವರು ಸಭೆಯಲ್ಲಿ ನಿರ್ಧಾರ ಮಾಡಿದ್ದಾರೆ. ಪುರುಷರು ಖಾದಿ ಪ್ಯಾಂಟ್ ಮತ್ತು ಶರ್ಟ್ ಜೊತೆಗೆ ಓವರ್ ಕೋಟ್ ಹಾಕ್ಬೋದು. ಇನ್ನು ಮಹಿಳೆಯರು ಖಾದಿ ಸೀರೆ ಅಥವಾ ಚೂಡಿದಾರವನ್ನ ಧರಿಸಬಹುದು ಅನ್ನುವಂಥದ್ದನ್ನ ಹೇಳಿದ್ದಾರೆ. ಸರ್ಕಾರಿ ಗ್ರಾಮೋದ್ಯೋಗ ಮಳಿಗೆಗಳಲ್ಲೇ ಬಟ್ಟೆ ಖರೀದಿ ಮಾಡಬೇಕು. ಅಂದ್ರೆ ಖಾದಿ ಗ್ರಾಮೋದ್ಯೋಗ ಏನಿದೆ ಅದನ್ನ ಹೆಚ್ಚು ಜನಪ್ರಿಯಗೊಳಿಸಬೇಕು, ಮತ್ತಷ್ಟು ಅದಕ್ಕೆ ಲಾಭದಾಯಕ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಮೊದಲು ಅಟ್ಲೀಸ್ಟ್ ಸರ್ಕಾರಿ ನೌಕರರೇ ಇದನ್ನು ಧರಿಸಿ ಅದನ್ನು ಪ್ರಮೋಟ್ ಮಾಡಬೇಕು ಅನ್ನುವಂಥ ಒಂದು ದೃಷ್ಟಿಯಿಂದ ಈಗ ಈ ತೀರ್ಮಾನವನ್ನು ಕೈಗೊಳ್ಳಲಾಗಿದೆ. ಖಾದಿ ಗ್ರಾಮೋದ್ಯೋಗ ಮಂಡಳಿ ರಿಯಾಯಿತಿಯನ್ನು ಕೂಡ ನೀಡಬೇಕು ಅನ್ನುವಂಥದ್ದನ್ನು ಕೂಡ ಈಗ ಪತ್ರಿಕಾ ಪ್ರಕಟಣೆಯಲ್ಲಿ ಹೇಳಿದ್ದಾರೆ. ಸೊ ಪ್ರಸ್ತುತ ರಿಯಾಯಿತಿಗಿಂತಲೂ ಕೂಡ ಮತ್ತೆ ಅಡಿಷನಲ್ ಆಗಿ 5% ರಿಯಾಯಿತಿ ಕೊಡಬೇಕು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಇದು ಏಪ್ರಿಲ್ 24ರಂದು ಯೋಜನೆ ಚಾಲನೆ ನೀಡುತ್ತೆ ಅಂತ ಹೇಳಿ ಕೂಡ ಹೇಳಿದ್ದಾರೆ. ಬನ್ನಿ, ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಾವು ಪ್ರತಿನಿಧಿ ಹರೀಶ್ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಹರೀಶ್, ಈಗ ಈ ಖಾದಿಯನ್ನ ಮತ್ತಷ್ಟು ಪ್ರಚಲಿತಗೊಳಿಸಬೇಕು, ಪ್ರಮೋಟ್ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಸರ್ಕಾರ ತಂದಿರುವಂತಹ ಈ ಒಂದು ಪ್ಲಾನ್ ಏನಿದೆ, ಇದಕ್ಕೆ ಸರ್ಕಾರಿ ನೌಕರರ ಕಡೆಯಿಂದ ಯಾವ ರೀತಿಯಾಗಿ ರೆಸ್ಪಾನ್ಸ್ ಸಿಕ್ಕಿದೆ ಒಂದು ವಿಚಾರ. ಜೊತೆಗೆ ಈಗ ಈ ಅಡಿಷನಲ್ ಆಗಿ ನಾವು ಖಾದಿ ಬಟ್ಟೆಯನ್ನೇ ಧರಿಸಬೇಕು, ತರಬೇಕು ತಿಂಗಳಿಗೊಂದು ಅನ್ನುವಂಥದ್ದಿದ್ರೆ ಅದನ್ನ ಸರ್ಕಾರದ ಕಡೆಯಿಂದ ಏನಾದರೂ ಭತ್ಯೆ ಕೊಡ್ತಾರಂತ, ಅದಕ್ಕೇನಾದರೂ ಸಪರೇಟ್ ಆಗಿ ಸರ್ಕಾರದಿಂದಲೇ ಬರುತ್ತಂತ ದುಡ್ಡು ಅಥವಾ ಏನ್ ಕತೆ ಇದು?
ರೆಹಮಾನ್, ಖಾದಿ ಉದ್ಯಮವನ್ನ ಉತ್ತೇಜಿಸುವಂತಹ ಸಲುವಾಗಿ ಸರ್ಕಾರ ಒಂದು ಮಹತ್ವದ ನಿರ್ಧಾರವನ್ನು ಕೈಗೊಂಡಿದೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಆಗಿರುವಂತಹ ಶಾಲಿನಿ ರಜನೀಶ್ ಅವರು ಸರ್ಕಾರಿ ಅಧಿಕಾರಿ ಹಾಗೂ ನೌಕರರ ಸಂಘಗಳ ಜೊತೆಗೆ ಸಭೆಯನ್ನ ನಡೆಸಿದ್ರು. ಸಭೆಯಲ್ಲಿ ಒಂದು ಮಹತ್ವದ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಸರ್ಕಾರಿ ಅಧಿಕಾರಿಗಳು ಮತ್ತು ನೌಕರರು ಖಾದಿ ಬಟ್ಟೆಯನ್ನು ಧರಿಸುವುದು ಕಡ್ಡಾಯ ಅನ್ನುವಂತಹ ಒಂದು ನಿಯಮವನ್ನ ಜಾರಿಗೆ ತರಲಿಕ್ಕೆ ಹೊರಟಿರುವಂತಹದ್ದು. ಬಹು ಮುಖ್ಯವಾಗಿ ಪ್ರತಿದಿನ ಅಧಿಕಾರಿಗಳಾಗಿರ್ಬೋದು, ನೌಕರರಾಗಿರ್ಬೋದು ಖಾದಿ ಬಟ್ಟೆಯನ್ನು ಧರಿಸ್ಕೊಂಡು ಬರಲೇಬೇಕು ಅನ್ನುವಂಥದ್ದಲ್ಲ. ಪ್ರತಿ ತಿಂಗಳ ಮೊದಲ ಶನಿವಾರದಂದು ಆ ದಿನ ಕಡ್ಡಾಯವಾಗಿ ಖಾದಿ ಬಟ್ಟೆಯನ್ನೇ ಧರಿಸ್ಕೊಂಡು ಕೆಲಸಕ್ಕೆ ಹಾಜರಾಗಬೇಕು ಅನ್ನುವಂತಹ ಒಂದು ಸೂಚನೆಯನ್ನ ಮತ್ತೆ ಆದೇಶವನ್ನ ಹೊರಡಿಸಿರುವಂತಹದ್ದು. ಬಹು ಮುಖ್ಯವಾಗಿ ನೋಡೋದಾದ್ರೆ ಈ ಒಂದು ಆದೇಶದಿಂದ ಖಾದಿ ಉದ್ಯಮವನ್ನ ಬೆಳೆಸಬೇಕು ಅನ್ನುವಂಥದ್ದೊಂದು, ಮತ್ತೆ ಸರ್ಕಾರಿ ಸ್ವಾಮ್ಯದ ಖಾದಿ ಗ್ರಾಮೋದ್ಯೋಗ ಮಂಡಳಿ ಏನಿದೆ ಇವುಗಳಲ್ಲೂ ಕೂಡ ವ್ಯಾಪಾರ ಹೆಚ್ಚು ಆಗಬೇಕು ಮತ್ತೆ ಅವುಗಳನ್ನು ಉಳಿಸಬೇಕು ಅನ್ನುವಂತಹ ದೃಷ್ಟಿಯಿಂದ ಈ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ಮತ್ತೆ ಶನಿವಾರದಂದು ಖಾದಿ ಬಟ್ಟೆಗಳನ್ನ ಹಾಕೊಂಡು ಬರಬೇಕು. ಇವರು ಖರೀದಿ ಮಾಡಬೇಕಾಗಿರೋದು ಸರ್ಕಾರಿ ಸ್ವಾಮ್ಯದ ಏನು ಖಾದಿ ಉದ್ಯಮ ಮಂಡಳಿಗಳೇನಿದೆ ಇಲ್ಲೇ ಹೋಗಿ ಖರೀದಿ ಮಾಡಬೇಕಾಗತ್ತೆ. ಈಗ ಸಾಕಷ್ಟು ರಿಯಾಯಿತಿ ದರದಲ್ಲಿ ಏನು ಖಾದಿ ಉಡುಪುಗಳ ಮಾರಾಟ ಆಗ್ತಿದೆ. ಜೊತೆಗೆ 5% ಎಕ್ಸ್ಟ್ರಾ ರಿಯಾಯಿತಿಯನ್ನ ಸರ್ಕಾರಿ ನೌಕರರಿಗೆ ಕೊಡಬೇಕು ಅನ್ನುವಂಥ ಸೂಚನೆ ಕೂಡ ಸಿಕ್ಕಿರುವಂತಹದ್ದು. ಹಾಗಾಗಿ ಇದು ಇವತ್ತಿಂದನೇ ಜಾರಿನ ಅಲ್ಲ.
ಇನ್ನು ಏಪ್ರಿಲ್ 24ನೇ ತಾರೀಕಿನಂದು ಈ ಒಂದು ನಿಯಮ ಜಾರಿಯಾಗುತ್ತೆ. ಅವತ್ತು ಸರ್ಕಾರಿ ನೌಕರರ ದಿನಾಚರಣೆ ಆಗಿರೋದ್ರಿಂದ ಅವತ್ತಿನ ದಿವಸವೇ ಅಧಿಕೃತವಾದಂತಹ ಆದೇಶ ಬರುತ್ತೆ. ಇವತ್ತು ಶಾಲಿನಿ ರಜನೀಶ್ ಅವರು ಈ ಒಂದು ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಎಲ್ಲ ಸರ್ಕಾರಿ ನೌಕರರು ಹಾಗೂ ಅಧಿಕಾರಿಗಳ ಸಂಘಗಳ ಜೊತೆಗೆ ಒಂದು ಸಭೆಯನ್ನ ಮಾಡಿ ಒಂದು ನಿರ್ಧಾರವನ್ನ ಹೊರಹಾಕಿರುವಂತಹದ್ದು. ಏಪ್ರಿಲ್ 24ನೇ ತಾರೀಕು ಈ ನಿಯಮ ಅಧಿಕೃತವಾಗಿ ಜಾರಿಗೆ ಬರುತ್ತೆ. ಪುರುಷ ಅಧಿಕಾರಿಗಳಾಗಿರ್ಬೋದು, ನೌಕರರಾಗಿರ್ಬೋದು, ಶರ್ಟು ಮತ್ತೆ ಪ್ಯಾಂಟ್ ಖಾದಿದ್ದೇ ಆಗಿರ್ಬೇಕು, ಮತ್ತೆ ಓವರ್ ಕೋಟ್ ಕೂಡ ಖಾದಿದ್ದನ್ನೇ ಧರಿಸ್ಕೊಂಡು ಬರಬೇಕು ಅನ್ನುವಂಥ ಸೂಚನೆ ಇರುವಂತದ್ದು. ಈಗ ಮಹಿಳಾ ನೌಕರರು ಸೀರೆ ಆಗ್ಲಿ ಅಥವಾ ಚೂಡಿದಾರ್ ಆಗ್ಲಿ ಖಾದಿಯದ್ದೇ ಉಡುಪು ಆಗಿರಬೇಕು ಅನ್ನುವಂತಹ ಸೂಚನೆ ಇರುವಂತಹದ್ದು. ಏಪ್ರಿಲ್ನಿಂದ ಈ ನಿಯಮ ಅಧಿಕೃತವಾಗಿ ಜಾರಿಗೆ ಬರುತ್ತೆ.
Okay, right Harish, thank you ತುಂಬ ಡೀಟೇಲ್ಸ್ಗೆ.
Rehman.
ನಮ್ಮ ಜೊತೆಗೆ ಈಗ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂಥ ಷಡಕ್ಷರಿ ಅವರಿದ್ದಾರೆ, ಮಾತಾಡೋಣ. ಸರ್, ಈಗ ಸರ್ಕಾರ ತರಲು ಉದ್ದೇಶಿಸಿರುವಂಥದ್ದು ಜೊತೆಗೆ ಈಗಾಗಲೇ ಸುತ್ತೋಲೆ ಕೂಡ ಹೊರಡಿಸಿದ್ದಾರೆ, ಹೀಗೆ ಒಂದು ದಿನ ಖಾದಿ ಹಾಕಬೇಕು ಅಂತೇಳಿ. ನಿಮ್ಮ ರಿಯಾಕ್ಷನ್ ಸರ್ ಇದಕ್ಕೆ?
ಸರ್, ಸುತ್ತೋಲೆ ಇನ್ನೂ ಹೊರಡಿಸಿಲ್ಲ.
ಹಾಂ ಹಾಂ,
ಇವತ್ತು ಮೀಟಿಂಗ್ ಅನ್ನ ಕರೆದಿದ್ದಾರೆ.
ಓಕೆ.
ಮೇಡಮ್ ಅವರು ಕೂಡ, ಚೀಫ್ ಸೆಕ್ರೆಟರಿ ಮೇಡಮ್ ಅವರು ಖಾದಿ ಉದ್ಯಮವನ್ನು ಉತ್ತೇಜಿಸಬೇಕು, ನೇಕಾರರ ಒಂದು ಬೆಳವಣಿಗೆಗೆ ಸಹಕಾರ ಕೊಡಬೇಕು, ಒಳ್ಳೆ ಮಾರ್ಕೆಟಿಂಗ್ ನಿರೀಕ್ಷಿತ ಮಟ್ಟದಲ್ಲಿ ಆಗ್ತಿಲ್ಲ, ಹಾಗಾಗಿ ಸರ್ಕಾರಿ ನೌಕರರು ಕೂಡ ಇದು ಕರ್ನಾಟಕ ರಾಜ್ಯದ ಒಂದು ಭಾಗ, ಈ ತರದ ವಿಚಾರದಲ್ಲಿ ಒಂದು ನಿಮ್ ಸಹಕಾರ ಬೇಕು ಅಂತ ಹೇಳಿ ಒಂದು ಚರ್ಚೆ ಮಾಡಿದಂತ ಸಂದರ್ಭದಲ್ಲಿ ಎಲ್ಲ ಕೂಡ ಒಂದು ತೀರ್ಮಾನ ಮಾಡಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಬಹುಶಃ ನೀವು ಹೇಳ್ದಂಗೆ ಕಡ್ಡಾಯ ಅನ್ನುವಂಥದ್ದಿಲ್ಲ, ಸ್ವಯಂ ಪ್ರೇರಣೆಯಿಂದ ಮೊದಲ ಶನಿವಾರದಂದು, ಪ್ರತಿ ತಿಂಗಳ ಮೊದಲ ಶನಿವಾರದಂದು ಅದನ್ನು ಹಾಕಬೇಕು ಅನ್ನುವಂತ ಒಂದು ಚರ್ಚೆ ತೀರ್ಮಾನಗಳಾಗಿದೆ.
ಹ್ಞೂ ಓಕೆ. ಹಾಂ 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 ಹಾಂ.
ಇದು ಕಡ್ಡಾಯ ಅಲ್ಲ, ಸ್ವಯಂ ಪ್ರೇರಣೆಯಿಂದ ಈ ವಿಚಾರಕ್ಕೆ ಅಧಿಕಾರಿಗಳು, ನಾವು ಸಂಘಟನೆಯವರೆಲ್ಲರೂ ಕೂಡ ಈ ತರದ್ದು ಮಾಡೋಣ ಅನ್ನುವಂತ ಒಂದು ವಿಚಾರಗಳು ಚರ್ಚೆ ಆಗಿರುವಂತದ್ದು.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ.
ಸೊ ಅದರ ಜೊತೆ ಆಮೇಲೆ ನಂತರದಲ್ಲಿ ಅಲ್ಲಿ ಎಲ್ಲೆಲ್ಲಿ ತಗೊಳ್ಬೇಕು ಅನ್ನುವಂಥ ವಿಚಾರ ಕೂಡ ಚರ್ಚೆಗೆ ಬಂತು.
ಹ್ಞೂ ಹ್ಞೂ ಹ್ಞೂ.
ಈಗಾಗಲೇ ಖಾದಿ ಭಂಡಾರಗಳು ಕೂಡ ಜಿಲ್ಲೆ, ತಾಲೂಕಲ್ಲಿ, ರಾಜ್ಯದಲ್ಲಿದೆ. ಸೊ ಅಲ್ಲೇ ಕೂಡ ಖರೀದಿಯನ್ನ ಮಾಡಬೇಕು.
ಹಾಂ.
ಆದಷ್ಟು ಕೂಡ ಏನು ವ್ಯೂವರ್ಸ್ ನೇಕಾರರು ಇದು ಮಾಡಿದರೆ ಅದು ಮಾತ್ರ ಮೆಟೀರಿಯಲ್ ಅನ್ನ ಬಳಸಬೇಕು, ಬೇರೆ ತರದ ವಸ್ತುಗಳನ್ನು ಬಳಸಬಾರ್ದು.
ಹ್ಞೂ ಹ್ಞೂ
ಅದರ ಜೊತೆ ಡಿಸ್ಕೌಂಟ್ ರೇಟ್ ಅಲ್ಲೂ ಕೂಡ ಅದನ್ನು ಕೊಡಬೇಕು ಅನ್ನುವಂಥ ವಿಚಾರಕ್ಕೆ ಕೂಡ ಅವ್ರು ಸಹಮತಿಯನ್ನ ವ್ಯಕ್ತಪಡಿಸಿದ್ದಾರೆ. ಅಲ್ಲಿ ಯಾವ್ಯಾವ ಮೆಟೀರಿಯಲ್ ಯೂಸ್ ಮಾಡಬೇಕು ಅಂತ ಹೇಳಿದ್ರೆ ಖಾದಿ ಸಿಲ್ಕ್ ಸ್ಯಾರೀಸ್ಗಳಿದೆ, ಚೂಡಿದಾರ್ಸ್ಗಳಿದೆ ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಳಿಗೆ ಪ್ಯಾಂಟ್ ಅಂಡ್ ಓವರ್ ಕೋಟ್, ಈ ತರದ ಒಂದು ಸಭ್ಯ ಉಡುಗೆಗಳನ್ನು ಕೂಡ ಅದನ್ನು ಧರಿಸಬೇಕು ಅನ್ನುವಂಥ ಒಂದು ಚರ್ಚೆಗಳಾಗಿರುವಂಥದ್ದು ಸರ್.
ಹ್ಞೂ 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 ಹ್ಞೂ. ಓಕೆ, ಈಗ ನೀವು ಈಗ ಸರ್ಕಾರಿ ನೌಕರರ ಸಂಘದಿಂದ ಅದೊಂದು ಪತ್ರಿಕಾ ಹೇಳಿಕೆಯನ್ನ ನೀವು ರಿಲೀಸ್ ಮಾಡಿದಿರಿ. ಈಗ ನಿಮ್ಮ ಎಲ್ಲಾ ನೌಕರರು ಅದಕ್ಕೆ ಒಪ್ಕೊಂಡಿದ್ದಾರೆ ಅನ್ನುವಂಥದ್ದ?
ಅಲ್ಲ, ಒಪ್ಕೊಳ್ಳೋದಲ್ಲ ಸರ್, ಭಾಷೆ ನಾನು ಕೂಡ ಬಹಳ ಜನ ಚರ್ಚೆ ಮಾಡಿದ್ವಿ, ನಾವಿದ್ವಿ, ಸಚಿವಾಲಯ ನೌಕರರ ಸಂಘ ಇದ್ರು, KS association ಇದ್ರು, ಒಂದ್ ಐದಾರು ಅಸೋಸಿಯೇಷನ್ ಇಂಪಾರ್ಟೆಂಟ್ ಕರೆದಿದ್ರು, ಎಲ್ಲರೂ ಕೂಡ ಒಪ್ಪಿದ್ದಾವೆ ಸರ್.
ಹ್ಞೂ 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 ಹ್ಞೂ. ಓಕೆ. ಹ್ಞೂ.
ಇದು ಕಡ್ಡಾಯ ಅನ್ನುವಂಥದ್ದು ಇಲ್ವಲ್ಲ, ಸ್ವಯಂ ಪ್ರೇರಣೆಯಿಂದ ಮಾಡಿ ಅಂತ ಹೇಳಿ ಸರ್ಕಾರ ಒಂದು ಸುತ್ತೋಲೆಯನ್ನು ಹೊರಡಿಸುತ್ತೆ.
ಹಾಂ ಹಾಂ ಹಾಂ. Fine,
ನಾವು ಒಂದು ಉದ್ಯಮಕ್ಕೆ ಕೂಡ ಉತ್ತೇಜನ ನೀಡಿದಂಗೆ ಆಗುತ್ತೆ ಎನ್ನುವಂತ ಕಾರಣಕ್ಕಾಗಿ ನಮ್ಮ ಒಪ್ಪಿಗೆ ಕೂಡ ಸೂಚಿಸಿದ್ದೇವೆ.
correct, right sir, thank you ನಮ್ಮ ಜೊತೆ ಮಾತನಾಡಿದ್ರಿ.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.